ಬಂದಿದ್ದೀನಿ ಒಳಗಡೆ ಕಳಿಸ್ತೀನಿ. ಸಿಗಲ್ಲ, ಅವೆಲ್ಲ ಸಿಗ್ತವೆ.
ಶಾಪಿಂಗ್ ಹೋಗಿದ್ವಿ, ನ್ಯೂ ಇಯರ್ ಶಾಪಿಂಗ್ಗೆ. Hi friends, welcome to my YouTube channel. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಬುಧವಾರ. ನಾವು ಬುಧವಾರ ಬೆಂಗಳೂರಿಗೆ ಜಯನಗರ್ಗೆ ಹೋಗೋಣ ಅಂತ ಶಾಪಿಂಗ್ ಮಾಡೋಕ್ಕೆ, ಅಂದರೆ ನ್ಯೂ ಇಯರ್ ಶಾಪಿಂಗ್ ಮತ್ತು ಹಂಗೆ ಬನಶಂಕರಿ ದೇವಸ್ಥಾನಕ್ಕೂ ಬಂದಿದ್ವಿ. ನಾವು ತುಂಬ ಜನ ಇದ್ದಾಗ ನಾವು ಬಂದಿದ್ದೀವಿ, ಬಟ್ ಈ ಥರ ಕಡಿಮೆ ಜನ ಮತ್ತು ಹತ್ರದಲ್ಲಿ ನಾವು ಹೋಗಿ ದೇವ್ರನ್ನ ನೋಡೋಕ್ಕಾಗಿರ್ಲಿಲ್ವಲ್ಲ. ಸೊ ಹಾಗಾಗಿ ಇವತ್ತು ಹಂಗೆ ಹೋಗೋಣ ಬನಶಂಕರಿ ದೇವಸ್ಥಾನಕ್ಕೆ ಅಂತ ಹೇಳಿ ಆ ದೇವಸ್ಥಾನಕ್ಕೆ ನಾನು, ವಿನಯ್ ಮತ್ತು ನಮ್ಮ ಅತ್ತೆ ಮೂರು ಜನನೂ ಒಂದು ಸಲ ವಿಸಿಟ್ ಕೊಟ್ಟು ದೇವರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಮತ್ತು ನಾವು ಜಯನಗರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಜಯನಗರ್ ಫಸ್ಟು ತುಂಬ ಸ್ಟ್ರೀಟ್ ಶಾಪಿಂಗ್ ಎಲ್ಲ ಇತ್ತು, ಬಟ್ ಇವಾಗ ಏನೂ ಇಲ್ಲ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಾನು ಇದೇ ಜಾಗದಲ್ಲಿ ತುಂಬಾ ಶಾಪಿಂಗ್ ಮಾಡಿದ್ದೆ ಆಗೆಲ್ಲ, ಬಟ್ ಅಲ್ಲಿ ಅಂಗಡಿಗಳಿಲ್ಲ, ನಾವು ಒಳಗಡೆ ಹೋಗ್ಬೇಕು ಇವಾಗ ತುಂಬ. ಸೊ ನಾನು ಆಮೇಲೆ ತುಂಬ ಸ್ವಲ್ಪ ಸ್ವಲ್ಪ ಕ್ರೌಡ್ಗಳಿತ್ತು ಮತ್ತು ಕರೋನಾ ಅಂತ ಕೂಡ ಹೇಳ್ತಿದ್ರಲ್ಲ, ಸೊ ಹಾಗಾಗಿ ನಾನು ಎಲ್ಲೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದಂಗೂ ನಮ್ಮ ಅತ್ತೆ ಒಂದೇ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ರು ನಾವು ಶಾಪಿಂಗ್ ಮಾಡೋದನ್ನ. ಸೊ ಅದನ್ನು ನಾನು ಹಾಕಿದ್ದೀನಿ. ವಿನಯ್ ನನಗೂ ನಮ್ಮ ಅತ್ತೆಗೂ ನ್ಯೂ ಇಯರಿಗೆ ಬಟ್ಟೆ ಕೊಡಿಸ್ತೀನಿ ಅಂತ ಅಂದರು. ಸೊ ಹಾಗೆ ಇಲ್ಲಿಗೆ ಹೋಗೋಣ, ತುಂಬ ಸೆಟ್ಗಳೆಲ್ಲ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಹೊರಟ್ವಿ ನಾನು ಮತ್ತು ನಮ್ಮ ಅತ್ತೆ. ಇದು ಸಡನ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಮತ್ತು ಇದು ನಂದು ಬರ್ಡೇ ಕೂಡ ಬರುತ್ತೆ. ಬರ್ಡೇಗೆ ಆಲ್ರೆಡಿ ನಾನು ಪರ್ಚೇಸ್ ಮಾಡಿದ್ದೀನಿ, ಇರಲಿ ಅಂತ ವಿನಯ್ ತಗೋ ಪರವಾಗಿಲ್ಲ, ಒಂದು ಎರಡು ಜೊತೆ ಮೂರು ಜೊತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಕೂಡ ನೋಡ್ತಿದ್ದೆ. ನೆಕ್ಸ್ಟು ನಮ್ಮ ಅತ್ತೆ ಕೂಡ ತೊಗೊಂಡ್ರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೋಟೆಲ್ಗೆ ಹೋದ್ವಿ, ಪಾಕಶಾಲೆಗೆ. ಬಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ಹೋಟೆಲ್ನ ನೋಡಿದ್ದೆ, ಅಲ್ಲಿ ಹೋಗೋಣ ಅಂತ ಹೋದ್ವಿ. ಬಟ್ ನಮಗಲ್ಲಿ ಪಾರ್ಕಿಂಗೇ ಸಿಗಲಿಲ್ಲ, ಸಖತ್ ಬೇಜಾರಾಯಿತು. ಆ ಹೋಟೆಲ್ ಒಂದ್ಸಲ ವಿಸಿಟ್ ಮಾಡಬೇಕು, ಬಾಳೆ ಎಲೆ ಊಟ ಅಂದ್ಕೊಂಡಿದ್ದೆ, ಬಟ್ ಆ್ಯಕ್ಚುಲಿ ಅದು ಆಗಲಿಲ್ಲ. ನೆಕ್ಸ್ಟ್ ನಾವು ಪಾಕಶಾಲೆಗೆ ಬಂದ್ವಿ. ನಾನು ನಮ್ಮ ಅತ್ತೆ ನಗ್ತಿದ್ವಿ, ಯಾವಾಗಲೂ ನಾವು ಪಾಕಶಾಲೆಗೆ ಬರ್ತೀವಿ ಅಂತ ಹೇಳಿ. ಬಟ್ ಏನಂದರೆ ಇಲ್ಲಿ ಯಾವಾಗಲೂ ಟೇಸ್ಟ್ ಮತ್ತು ಕ್ವಾಲಿಟಿ ಅಂತೂ ನಂಬರ್ 1 ಅಂತಲೇ ಹೇಳ್ಬೋದು ಪಾಕಶಾಲೆ. ಸೊ ವಿನಯ್ ಇಲ್ಲಿ ನಾರ್ತ್ ಇಂಡಿಯನ್ ತೊಗೊಂಡ್ರು. ಸ್ವಲ್ಪ ಎಲ್ರಿಗೂ ಕೆಮ್ಮು ನೆಗಡಿ ಇತ್ತು, ಹಾಗಾಗಿ ವಿನಯ್ ನಾನು ನಾರ್ತ್ ಇಂಡಿಯನ್ ಪ್ರಿಫರ್ ಮಾಡ್ತೀನಿ ಅಂದರು. ಬಟ್ ನಾನೇನು ಮಾಡಿದೆ, ನಾನು ಇವತ್ತು ಸೌತ್ ಮಿಲ್ಸ್ನ ತೊಗೊಂಡೆ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಸೌತ್ ಮಿಲ್ಸ್ನ ತೊಗೊಂಡಿರೋದು. ನಮ್ಮ ಅತ್ತೆ ನೆಕ್ಸ್ಟು ದೋಸೆ ತೊಗೊಂಡ್ರು. ಅವರು ಸ್ವಲ್ಪ ದೋಸೆ ಇಡ್ಲಿ ಆ ಥರನೇ ನೋಡ್ತಾರಲ್ಲ, ಸೊ ಹಾಗಾಗಿ ಅವ್ರು ದೋಸೆನೇ ತೊಗೊಂಡ್ರು, ಬೇಡ ನನಗೇನು ಸಾಕು ಅಂತ. ಬಟ್ ವಿನಯ್ ನಾರ್ತ್ ಇಂಡಿಯನ್ ಮತ್ತು ನಾನು ಇದು ತೊಗೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ಹೊರಟ್ವಿ.
ಫ್ರೆಂಡ್ಸ್, ನಾವು ಬಂದು ಮತ್ತು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ನ್ಯೂ ಇಯರ್ ಶಾಪಿಂಗ್ ಎಲ್ಲ ಆಯಿತು. ತುಂಬ ಸೆಕೆ, ಅದರಲ್ಲೂ ಮಾಸ್ಕ್ ಹಾಕೊಂಡಿದ್ವಲ್ಲ. ನಮ್ಮ ಅತ್ತೆ ಮತ್ತು ವಿನಯ್ ಇಬ್ಬರು ಕೂಡ ಅಷ್ಟು ಪ್ರಿಕಾಷನ್ಸ್ ಆಗಿಲ್ಲ ಸ್ಟಾರ್ಟಿಂಗ್ ಸ್ಟೇಜ್ ಅಂತ. ಬಟ್ ನಾನು ದಿಲೀಪ್ ಇದ್ದಾನಲ್ಲ, ಸೊ ಹಾಗಾಗಿ ಸ್ವಲ್ಪ ಕೇರ್ ಆಗಿರಬೇಕು. ಮಾಸ್ಕ್ ಹಾಕೊಂಡೇ ಇದ್ದೆ.
ಮತ್ತೆ ಶಾಪಿಂಗ್ ಎಲ್ಲ ಆಯಿತು. ಜಯನಗರಲ್ಲಿ ತೊಗೊಂಡ್ವಿ ನಮ್ಮ ಅತ್ತೆ ಮತ್ತೆ ನಾವು ಇಬ್ಬರು ಡ್ರೆಸ್ಗಳನ್ನ. ಸೇಮ್ ಮ್ಯಾಚಿಂಗ್ ಹುಡುಕಿದ್ವಿ, ಬಟ್ ಅದು ನಮಗೆ ಸೈಜಸ್ ಮತ್ತೆ ಸೆಟ್ ಆಗಲಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆನ್ the way ಇದ್ವಲ್ಲ ಅಂತ ನಾವು ಬನಶಂಕರಿಗೆ ಹೋಗಿ ಬಂದ್ವಿ. ತುಂಬ ಚೆನ್ನಾಗಿ ಅನಿಸ್ತು. ನ್ಯೂಸ್ ಎಲ್ಲ ನೋಡಿದಾಗ ತುಂಬ ಕರೋನಾ ಇದೆ ಅನ್ಸುತ್ತೆ, ಬಟ್ ಹೊರ್ಗಡೆ ಬಂದು ನೋಡಿದಾಗ ಕರೋನಾನೇ ಇಲ್ಲ ಅನ್ಸುತ್ತೆ ಅಲ್ವಾ?
ಜನ ಎಲ್ಲ ಹೆಂಗೆ ಅಂದ್ರೆ ಹಂಗೇನೆ ಓಡಾಡ್ತಾವ್ರೆ, ಮಾಸ್ಕ್ ಇಲ್ಲ, ನಾವೇ ಹಾಕೊಂಡಿಲ್ಲ.
ಓಡಾಡ್ತಾ ಇರ್ತಾರೆ.
ಈ ಬಿಸ್ಲಿಗೂ ಅದಕ್ಕೂ ಉಸಿರು ಕಟ್ಟಂಗ ಆಗುತ್ತೆ.
ಆಗ್ತಿರತ್ತೆ, ಹೌದು, ನಮಗೂ ಹಂಗೆ ಆಗಿದೆ ಈಗ.
ಅಲ್ಲೆಲ್ಲ ಓಡಾಡೋ ಅಷ್ಟರಲ್ಲಿ ಉಸಿರಾಡಕ್ಕೆ ಆಗಲ್ಲ, ದಪ್ಪ ಇದೆ.
ನಾವು ಒಂದ್ ಕಡೆ ಊಟಕ್ಕೆ ಹೋದ್ವಿ. ನಾನು ಇವ್ನು ವಿನಯ್ನ ಏನ್ ಮಾಡ್ದೆ, ನಡಿ ಇದ್ದಿದೆ ಪಾರ್ಕಿಂಗ್ ಇದೆ ಅಂತ ಕರ್ಕೊಂಡು ಹೋದೆ ಬಾಳೆ ಎಲೆ ಊಟ ಅಂತ. ಅಲ್ಲಿ ನೋಡಿದ್ರೆ ಪಾರ್ಕಿಂಗೇ ಇಲ್ಲ. ಮತ್ತೆ ರಿಟರ್ನ್ ನಾವು ನಮ್ದು ಅದು ತವ್ರ ಮನೆನ ಏನು ವಿನಯ್ ನಮ್ಗೆ?
ಯಾವುದು ಯಾವುದು?
ವಿನಯ್ಗೆ ತವ್ರ ಮನೆ ನಳಪಾಕ ಪಾಕಶಾಲೆ.
ಆಕಾಶ ಅಲ್ಲ, ತವ್ರ ಮನೆ ಇದ್ದಂಗೆ ಚೆನ್ನಾಗಿರುತ್ತೆ ಫುಡ್ ಎಲ್ಲ ಅಲ್ಲಿ.
ಹಾ, ತವ್ರ ಮನೆ ಇದ್ದಂಗ, ತವ್ರ ಮನೆನೇ. ಓಕೆ, ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ ಈಗ. ಸೊ ನೆಕ್ಸ್ಟ್ ಡಿ ಮಾರ್ಟ್ಗೆ ಹೋಗೋಣ ಅಂತ ಪ್ಲಾನ್ ಮಾಡಿದೀವಿ. ಸೊ ನೋಡಿ, ಏನಾದ್ರು ಶಾಪಿಂಗ್ ಇತ್ತು ಅಂದರೆ ಹೋಗೋಣ ಅಂತ. ತುಂಬ ದಿನನೇ ಆಯಿತು ನಾವು ಶಾಪಿಂಗ್ ಬರ್ತಿದ್ವಿ, ಬಟ್ ನಾನು ಬ್ಲಾಗಲ್ಲಿ ಕರೆಕ್ಟಾಗೆಲ್ಲ ಮಾಡೋಕ್ಕಾಗಲಿಲ್ಲ, ಅಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಹೇಳಿದೆ ಅಲ್ವಾ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ ಡಿ ಮಾರ್ಟ್ಗೆ, ನೋಡೋಣ.
ಫ್ರೆಂಡ್ಸ್, ನಾವು ನೆಕ್ಸ್ಟ್ ಡಿಮಾರ್ಟಿಗೆ ಬಂದ್ವಿ. ಇಲ್ಲಿ ಗ್ರಾಸರೀಸ್ ಹತ್ರ ತುಂಬಾ ಜನ ಇದ್ದರು. ಫಸ್ಟ್ ನಾವು ಅಲ್ಲಿ ಹೋಗಲಿಲ್ಲ, ತುಂಬ ಜನ ಇದ್ದಾರೆ ಅಂತ ಹೇಳಿ. ನೆಕ್ಸ್ಟ್ ನಾವು ಮೇಲ್ಗಡೆ ಬಂದ್ವಿ ಫಸ್ಟ್ ಫ್ಲೋರಲ್ಲಿ. ವಿನಾಯಕ್ ಅಲ್ಲಿ ಒಂದು ನೋಡೋಣ ಅಂತ ನೋಡ್ತಿದ್ರು ಬಟ್ಟೆಗಳನ್ನ. ನಮ್ಮತ್ತೆ ಕಿಚನ್ ಐಟಮ್ಸ್ ಏನಾರು ನೋಡೋಣ ಅಂತ ಆ ಕಡೆ ಹೋದರು. ಬಟ್ ಡಿಮಾರ್ಟಲ್ಲಿ ಏನಂತಂದರೆ, ಈಗ ನಾವು ಸೂಪರ್ ಹೈಪರ್ ಮಾರ್ಕೆಟೆಲ್ಲ ತೊಗೊಳ್ತೀವಲ್ಲ, ಸೊ ಅದಕ್ಕಿಂತ ನಮಗೆ ಇಲ್ಲಿ ಪ್ರೈಸು ಡಿಫ್ರೆನ್ಸ್ ಇರುತ್ತೆ. ನಾನು ಫಸ್ಟ್ ಹೋಗಿದ್ದೆ, ಬಟ್ ನಾನು ಇದಕ್ಕೆ ಅಷ್ಟು ವಿಸಿಟ್ ಮಾಡಿರಲಿಲ್ಲ. ಸೊ ನಾನು ಮತ್ತೆ ಹೋದಾಗ ತುಂಬ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಹೊಸ ಮನೆಗೆ ಹೋದ್ಮೇಲೆ ಇಲ್ಲಿ ಇದನ್ನೆಲ್ಲ ತೊಗೊಳ್ಬಹುದು ಅಂತ ಒಂದು ಐಡಿಯಾ ಮಾಡಿ ಬಂದ್ವಿ. ವಿನಯ್ ವಾಟರ್ ಬಾಟಲ್ಗಳೆಲ್ಲ ನೋಡ್ತಿದ್ರು. ಸೊ ಕೆಲವೊಂದು ಐಟಮ್ಸ್ಗಳನ್ನ ತೊಗೊಂಡ್ವಿ ಹಂಗು ನಾನು ನಮ್ಮ ಅತ್ತೆ. ಫ್ರೆಂಡ್ಸ್, ಇದು ನಾನು ನೆಕ್ಸ್ಟ್ ಶುಕ್ರವಾರ ಮಾಡ್ತಿರೋ ವ್ಲಾಗ್ ಇದು.
Hi friends, welcome back.
Take the next right onto SBI Main Road.
Friends, ನಾವು ನಿನ್ನೆ ಶಾಪಿಂಗ್ ಹೋಗಿದ್ವಿ, ನ್ಯೂ ಇಯರ್ ಶಾಪಿಂಗ್ಗೆ. ಮೊನ್ನೆ ಅದು ಸಾರಿ, ಮೊನ್ನೆ ಹೋಗಿ ಬಂದ್ವಿ. ಸೊ ಇವತ್ತು ಅದು ಬ್ಲಾಗ್ನ ನಾನು ಇದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಪ್ರೀವಿಯಸ್ ವಿಡಿಯೋ ಜೊತೆಗೇನೆ. ಇವತ್ತು ಶುಕ್ರವಾರ ಬೆಳಿಗ್ಗೆನೆ ನಾನು ವಿನಯ್ ಮೈಸೂರಿಗೆ ಬಂದ್ವಿ.
Fasten driver's seat belt.
ಏನಕ್ಕೆ ಅಂದರೆ ಕಾಟೇರ ಫಿಲಮ್ಗೆ ಹೋಗೋಣ ಅಂತ. ದಿಲೀಪ್ನ ಅಜ್ಜಿ ಮನೇಲಿ ಬಿಟ್ಟಿದ್ದೀನಿ. ಅಜ್ಜಿ ಮನೇಲಿ ಬಿಟ್ಟು ಈಗ ನಾನು ವಿನಯ್ 10 ಗಂಟೆ ಶೋಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದೇ ನಾವು ಬುಕ್ ಮಾಡ್ಕೊಂಡಿದ್ದು. ಏನಕ್ಕಂದ್ರೆ ನಮ್ಗೆ ಅಲ್ಲಿ ಸಿಗಲ್ಲ ಅಲ್ವಾ ಲೊಕೇಶನ್, ಸೊ ಬಿಡದಿಲ್ ಸಿಗಲ್ಲ ಲೊಕೇಶನ್ನು.
ಹೌದು.
ಸೊ ಹಾಗಾಗಿ ಬರ್ತಾ ಮೈಸೂರಿಗೆ ಬೆಳಿಗ್ಗೆನೆ ಬುಕ್ ಮಾಡಿದ್ವಿ. ದಿಲೀಪ್ ನಂಗೆ ಅಜ್ಜಿ ಮನೇಲಿ ಬಿಟ್ಟು ನಾವಿಬ್ರು ಹೋಗ್ತಾ ಇದೀವಿ ಇವಾಗ.
ಸೊ ನಂದು ಅದು ಸ್ವಲ್ಪ ಸ್ವಲ್ಪ ಶಾರ್ಟ್ ವಿಡಿಯೋ ಇತ್ತು ನ್ಯೂ ಇಯರ್ದು, ಅಂದರೆ ನ್ಯೂ ಇಯರ್ದಲ್ಲ, ನ್ಯೂ ಇಯರಿಗೆ ಶಾಪಿಂಗ್ ಮಾಡಿದ್ದು. ಸೊ ಅದ್ರ ಜೊತೆಗೆ ಇದನ್ನು ಆ್ಯಡ್ ಮಾಡೋಣ ಅಂತ. ನಂಗೆ ತುಂಬ ಕೋಲ್ಡ್ ಆಗಿತ್ತು, ಸೊ ಹಾಗಾಗಿ ಕರೆಕ್ಟಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗಿಲ್ಲ. ಮತ್ತು ಇದು ಸೊ ನಾವು ಅದು ವರ್ಕ್ನ ನಾವು ಈಗ ಸ್ವಲ್ಪ ಕರೋನಾ ಇರೋದ್ರಿಂದ ಸದ್ಯಕ್ಕೆ ನಾವು ಸ್ವಲ್ಪ ಡಿಲೇ ಮಾಡ್ತಿದ್ದೀವಿ. ಸೊ ಹಾಗಾಗಿ ಇದು ವ್ಲಾಗ್ ಮಾಡೋಕ್ಕೆ ಮತ್ತು ಫಿಲಿಮ್ಗೆ ಅಂತ ಟೈಮ್ ಕೊಟ್ಟಿದ್ದೀವಿ. ಸೊ ವಿನಯ್ ಫ್ಯಾನ್ ಅಲ್ವಾ, ಡಿ ಬಾಸ್ ಫ್ಯಾನ್. ಸೊ ಹಾಗಾಗಿ ಅವನು ಮಿಡ್ ನೈಟ್ ಶೋನೇ ಹೋಗ್ಬೇಕು ಅನ್ಕೊಂಡಿದ್ರು. ಬಟ್ ಅಲ್ಲೆಲ್ಲ ಕರೋನಾ ಜಾಸ್ತಿ ಮತ್ತು ಕ್ರೌಡ್ ಇರುತ್ತೆ ಬೆಂಗಳೂರೆಲ್ಲ, ಮೈಸೂರಲ್ಲಿ ಅಷ್ಟಿರಲ್ಲ ಕ್ರೌಡ್. ಅದಕ್ಕೆ ಏನು ಮಾಡಿದ್ವಿ, ಬೆಸ್ಟ್ ಮೈಸೂರಿಗೆ ಹೊಟ್ಟೋಗೋಣ ಅಂತ ಪ್ಲ್ಯಾನ್ ಮಾಡಿ ಬಂದಿದ್ದೀವಿ. ಸೊ ಮಂಡ್ಯನೂ ನೋಡಿದ್ವಿ, ಮಂಡ್ಯನೂ ತುಂಬ ಕ್ರೌಡ್ ಇರುತ್ತಲ್ವಾ?
ಹೌದು.
ಸೊ ಎಲ್ಲ ಕಡೆ ಕ್ರೌಡು. ಮೈಸೂರಲ್ಲಿ ಸ್ವಲ್ಪ ನಮಗೆ ಅಂದರೆ ಕಡಿಮೆ ಮೆಂಬರ್ಸ್ ಇರ್ತಾರೆ ಅಂತ ಹೇಳಿ ಇಲ್ಲಿ ಪ್ಲ್ಯಾನ್ ಮಾಡಿ ಬಂದ್ವಿ. ಸೊ ನಾವು ಕಾಟೇರ ಫಿಲಮ್ಗೆ ಹೋಗಿ ಹೇಗಿದೆ ಅಂತ ನಾನು ರಿವ್ಯೂಸ್ನ ಕೊಡ್ತೀನಿ. ಸೊ ನೀವು ಯಾರು ಇನ್ನೂ ಕಾಟೇರ ಫಿಲಮ್ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ಸೊ ಯಾರು ಅಂದರೆ ಎಲ್ಲರೂ ಹೋಗಿ ನೋಡಬೇಕು ಅಂತಲ್ಲ, ಈಗ ಡಿ ಬಾಸ್ ಅಭಿಮಾನಿಗಳೇ ಇರ್ತಾರೆ, ಇಲ್ಲಿ ನಮ್ಮ ವಿನಯ್ ಇದ್ದಾರಲ್ಲ ಹಂಗೆ. ಸೊ ಅಂಥವ್ರು ಹೋಗಿ first day first show ನೋಡ್ಬೋದು. ಸೊ ವಿನಯ್, ನಾವೀಗ ಹೋಗ್ತಾ ಇರೋದು ಫಸ್ಟ್ ಡೇ ಫಸ್ಟ್ ಶೋನಾ?
ಹೌದು.
Correct. Mid night show.
ಅಂದರೆ Midnight show fan show ಎಲ್ಲ ಸ್ಟಾರ್ಟ್ ಆಗಿತ್ತು 12 ಕಡೆ.
12 ಗಂಟೆಗೆ.
ಕೆಲವು ಕಡೆ, ಎಲ್ಲ ಕಡೆ ಎಲ್ಲ ಒಂದು 35 ಥಿಯೇಟ್ರಲ್ಲಿ ಮೇಲೆ ಮಿಡ್ ನೈಟಿಂದ ಸ್ಟಾರ್ಟ್ ಆಗಿದೆ.
ಹಾಂ. ಹಾಂ. ಹೌದು.
ಸೊ ನಾವು ಇಲ್ಲಿ ಹೋಗ್ತಾ ಇರೋದು ಮೈಸೂರಲ್ಲಿ ವಿಷನ್ ಸಿನಿಮಾಸ್ ಅಂತ, ಅಲ್ಲಿ ಇದೆ first show.
ಹಾಂ.
so ನಾನು ಇದೇ ಯಾವುದೋ ನಮ್ಮ ಫ್ರೆಂಡ್ ಮುಖಾಂತರ ಬುಕ್ ಮಾಡಿಸ್ಕೊಂಡು ರೀಚ್ ಆಗ್ತಿದ್ದೀನಿ ಇವಾಗ.
First day first ಶೋಗೆ ಹೋಗ್ತಾ ಇರೋದು. ಹಾಂ.
ನೋಡಬೇಕು, ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಯಾಕೆಂದರೆ ರಿವ್ಯೂಸ್ ನೋಡಿದೆ, ಫ್ಯಾಮಿಲಿ ಓರಿಯೆಂಟ್ ಸಿನಿಮಾ.
ಚೆನ್ನಾಗಿದೆ. ಬೆಳಿಗ್ಗೆಯಿಂದಾನೆ.
ನಾವು ಯಾವ್ದ್ಯಾವ್ದೋ ಸಾಲಾರು, ಡಿಂಕು ಪಂಕು ಯಾವ್ದ್ಯಾವ್ದೋ ನೋಡ್ತೀವಿ ಡಬ್ಬು. ಸ್ವಂತ ಕನ್ನಡಕ್ಕೋಸ್ಕರ ಮಾಡಿರೋ ಸಿನಿಮಾ ಇದು, ನೋಡಲೇಬೇಕು ಅಂತಲೇ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ಇದು ಲಾಸ್ಟ್ ಟೈಮ್ ರಿಲೀಸ್ ಆಯ್ತಲ್ಲ, ಯಾವ್ದು ಹೇಳೋದು, ಕ್ರಾಂತಿ.
ಅದೇ ಕ್ರಾಂತಿ.
ಅದಕ್ಕೆ ನಾನು ಹೋಗಿರ್ಲಿಲ್ಲ. ವಿನಯ್ ಆಲ್ಮೋಸ್ಟ್ ಮಧ್ಯರಾತ್ರಿನೇ ಹೋಗಿದ್ರು ಅದಕ್ಕೆ.
ಮಧ್ಯರಾತ್ರಿ ಹೋಗಿದ್ದೆ.
ಮಧ್ಯರಾತ್ರಿನೇ ಹೋಗಿದ್ರು, ನಾನು ಮಧ್ಯರಾತ್ರಿಗೆ ಹೋಗಿರ್ಲಿಲ್ಲ. ಸೊ ಇದಕ್ಕೆ ವಿನಯ್ ಜೊತೆ ಹೋಗ್ತಾ ಇದ್ದು ನಾನು. ಇದೇ ಫಸ್ಟ್ ನಾನು ಫಸ್ಟ್ ಡೇ ಫಸ್ಟ್ ಶೋ ಅಂತೆಲ್ಲ ಹೋಗ್ತಾ ಇರೋದು. ತುಂಬ ರಿಲೀಸ್ ತುಂಬ.
ಆ್ಯಕ್ಚುಲಿ ಇವ್ರು ಕರ್ಕೊಯ್ತಿರಲ್ಲ, ಯಾಕೆಂದರೆ ನಮ್ಮ ಡಿ ಬಾಸ್ ಅಂದರೆ ಮೊದಲು ಬರೋದೇ ಮಾಸ್ ಅಂತ ಬರ್ತಿತ್ತು. ಸೊ ನಾನು ರಿವ್ಯೂ ನೋಡಿದೆ ಈ ಸಲ. ಮೊದಲು ಅವ್ರು ಹೇಳಿದೆ ಹೆಂಗ್ ಗೊತ್ತಾ, ಫ್ಯಾಮಿಲಿನ ಜೊತೆಲಿ ಕರ್ಕೊಬಂದು ಕುಣ್ಸ್ಕೊಂಡು ನೋಡ್ಬೋದು ಆ ಥರ ಫಿಲಮು ಅಂತ ಹೇಳ್ದೆ ಇಟ್ಗೆ ನಾನು ಕನ್ಫರ್ಮ್ ಆಗೋದೆ.
ರಿವ್ಯೂಸ್ ಅಲ್ಲಿ ಕೊಟ್ಟಿದಾರಲ್ಲ.
ಈ ಕರ್ಕೊ ಹೋಗೋದು ಹೋಗ್ತೀನಿ, first day first show craze, ಇವಳು ನೋಡಲಿ ಹೆಂಗಿರುತ್ತೆ ನಮ್ಮ ಬಾಸ್ದು ಅಂತ. ಸೊ ಕರ್ಕೊ ಹೋಗ್ತಾ ಇದ್ದೀನಿ, ನೋಡ್ಬೇಕಲ್ಲ ಹೋದ್ಮೇಲೆ.
ಸೊ ಇವಾಗ ಹೋಗಿ ರಿವ್ಯೂಸ್ ನಾನು ಫಿಲಮ್ಗೆ ಹೋಗಿ ಬಂದು ಕೊಡ್ತೀನಿ ಹೇಗಿದೆ ಅಂತ.
ಫ್ರೆಂಡ್ಸ್, ಇದು ಮೈಸೂರು GRS road. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಸೊ ನಮ್ಮ ಅಜ್ಜಿ ಮನೆ ಬಂದು ವಿಜಯನಗರ ಸೆಕೆಂಡ್ ಬ್ಲಾಕಲ್ಲಿ ಇರೋದು, ಸೆಕೆಂಡ್ ಸ್ಟೇಜಲ್ಲಿ. ಸೊ ಅದಕ್ಕೂ GRSಗೂ ನಮಗೆ ತುಂಬಾ ಹತ್ತಿರ ಆಗುತ್ತೆ. ನಾವು ಬುಕ್ ಮಾಡಿದ್ದು ಬಂದು ನಂಗೆ ಅಷ್ಟೇ ಮೋಸ್ಟ್ಲಿ ಅದು ಸೂಪರ್ ವಿಷನ್ ಅನಿಸುತ್ತೆ.
ಅದು ಬರೀ ಥಿಯೇಟರ್ ಅಷ್ಟೇ, ಲೈಕ್ ಅಂದರೆ ಅದು ಮಾಲ್ ಥರನೂ ಅಲ್ಲ, ಸಪ್ರೇಟ್ ಅಲ್ಲ, ಬಟ್ ತುಂಬ ಚೆನ್ನಾಗಿತ್ತು ನಾನು ಅದು ಎಕ್ಸ್ಪೀರಿಯೆನ್ಸ್ ಮಾಡಿದಾಗ. ಸಪೋಸ್ ನೀವು ಯಾರನ್ನು ಮೈಸೂರು ವ್ಯೂವರ್ಸ್ ಇದ್ದರೆ ನನಗೆ ಇನ್ನೂ ಡೀಟೇಲ್ಸ್ ಕೊಡಿ ಅದ್ರ ಬಗ್ಗೆ, ಈ ಥರ ಥಿಯೇಟರ್ಸ್ ಇನ್ನೂ ಎಲ್ಲೆಲ್ಲಿ ಆದರೆ ಪ್ರೈವೇಟಾಗಿದೆ ಅಂತ. ಸೊ ನಾವು ಇದನ್ನು ಅಂದರೆ ಬುಕ್ ಮೈ ಶೋಲ್ಲಿ ನೋಡಿದಾಗ ನಮಗೆ ಮೈಸೂರಲ್ಲಿ ಈ ಲೊಕೇಶನ್ನೇ ಸಿಕ್ತು. ಸೊ ಹಾಗಾಗಿ ನೋಡಿ GRS ರೋಡಲ್ಲೇ ನಾವು ಇದನ್ನು ನೆಕ್ಸ್ಟು ಲೆಫ್ಟಿಗೆ ಟರ್ನ್ ಹಾಕ್ತಿದ್ದೀವಿ. ಇದು ಬಂದು ಮೈಸೂರು ಇಂಡಸ್ಟ್ರಿಯಲ್ ಏರಿಯಾ ಅನ್ನೋ ಒಂದು ರೋಡು. ಸುಮಾರು ಈ ರೋಡಲ್ಲಿ ತುಂಬಾ ಇಂಡಸ್ಟ್ರೀಸ್ ಇತ್ತು. ನಾವು ತುಂಬ ನೋಡ್ಕೊಂಡು ಹೋದ್ವಿ. ವಿನಯ್ ನಾವು ಅದೇ ಮಾತಾಡ್ಕೊಂಡ್ವಿ, ನೋಡು ನಾವು ಈ ಏರಿಯಾಗೆ ಬಂದೇ ಇಲ್ಲ ಅಂತ. ನಿಜವಾಗ್ಲೂ ನನಗೆ ಮೈಸೂರಿಗೆ ಹೋದಾಗೆಲ್ಲ ಪದೇ ಪದೇ ನಾನು ಹೇಳ್ತಿರ್ತೀನಿ ತುಂಬ ನಮಗೆ ಮೈಸೂರು ಇಷ್ಟ ಅಂತ. ಮೋಸ್ಟ್ ಪ್ರಾಬಬಲಿ ನಾವು ಮೈಸೂರಿಗೆ ಸೆಟ್ಲ್ ಆಗಬಹುದು ಅನ್ನೋ ಒಂದು ಐಡಿಯಾ ಕೂಡ ಇದೆ, ಬಟ್ ಅದಿನ್ನೂ ನಾವು ಕನ್ಫರ್ಮ್ ಆಗಿಲ್ಲ. ಬಟ್ ನಂಗೆ ತುಂಬ ಇಷ್ಟ ಇದೆ ವಿನಯ್ ನಾವು ಹೋಗಿ ಮೈಸೂರಲ್ಲಿ ಸೆಟಲ್ ಆಗಬೇಕು ಅಂತ. ಯಾಕಂದರೆ ಅಲ್ಲಿರೋ ಒಂದು ವಾತಾವರಣ ಆಗಿರ್ಬೋದು ಅಥವಾ ಅಲ್ಲಿ ಒಂದು ಕೂಲ್ ಆಗಿರೋ ಅಂದರೆ ಟೋಟಲ್ ಎನ್ವಿರಾನ್ಮೆಂಟೇ ನಂಗೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಕಂಪೇರ್ ಟು ಬೆಂಗಳೂರು ಟು ಮೈಸೂರು ಅಲ್ವಾ, ಬೆಂಗಳೂರು ತುಂಬ ಪೊಲ್ಯೂಟೆಡ್ ಏರಿಯಾ ಅಂತಲೇ ಹೇಳ್ಬೋದು. ಬಟ್ ಮೈಸೂರು ಹಂಗಲ್ಲ, ನೀವು ಪ್ರತಿಯೊಂದು ಏರಿಯಾನೂ ನೋಡ್ಬೋದು, ತುಂಬ ಕ್ಲೀನಾಗಿರುತ್ತೆ, ಪ್ಲಸ್ ಪಾಪ್ಯುಲೇಷನ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ನನಗೆ ಮೈಸೂರು ಇಷ್ಟ ಅಂತಲೇ ಹೇಳ್ಬೋದು. ನೋಡಿ ನಾವು ಇನ್ನು ಅಲ್ಲಿಂದ ಮೋಸ್ಟ್ಲಿ ಒಂದು 3 ಕಿಲೋಮೀಟರ್ಸ್ ಇರಬಹುದು. ಇಲ್ಲಿ ಒಂದು ಪ್ರೈವೇಟ್ ಇದು ಥಿಯೇಟರ್ ಅಂತಲೇ ಹೇಳ್ಬೋದು. ಸೊ ಇಲ್ಲೂ ತುಂಬಾ ಜನ ಇದ್ದರು, ಬಟ್ ಇದಷ್ಟು ಫೇಮಸ್ ಆಗಿದೆಯೋ ನಂಗೆ ಗೊತ್ತಿಲ್ಲ. ಬಟ್ ಇದಂತೂ ಹೌಸ್ಫುಲ್ ಅಂತಲೇ ಹೇಳ್ಬೋದು. ನಾವು ಎಂಟ್ರೆನ್ಸ್ ಆಗ್ತಾನೆ ನಮಗೆ ಗೊತ್ತಾಯಿತು, ಓ ಜನ ಇದ್ದಾರೆ ಅಂತ. ಆ್ಯಕ್ಚುಲಿ ನಾವು ಇದನ್ನು ಬುಕ್ ಅಂದರೆ ನಾವು ಈ ಟಿಕೆಟ್ಸ್ ಬುಕ್ ಮಾಡಿದ್ದು ಆಲ್ಮೋಸ್ಟ್ 6:30 ಮೈಸೂರೆಲ್ಲ ರೀಚ್ ಆದ್ವಲ್ಲ. ಸೊ ಹಾಗೆ ನಾವು ಬುಕ್ ಮಾಡಿದ್ದಕ್ಕೆ ಆಲ್ಮೋಸ್ಟ್ ಫುಲ್ ಆಗಿತ್ತು ಆ ಟೈಮಲ್ಲೇ. ಮೋಸ್ಟ್ಲಿ ಇಲ್ಲಿ ಬಂದು ಟಿಕೆಟ್ಸ್ ತೊಗೊಳೋರ್ಗೂ ಸಿಗಲ್ಲ ಅನಿಸುತ್ತೆ ನನ್ನ ಪ್ರಕಾರ. ನೆಕ್ಸ್ಟು ನಾನು ವಿನಯ್ ಇಲ್ಲಿ ಬಂದ್ವಿ. ನೋಡಿ ಖುಷಿ ಆಗ್ತಿತ್ತು ನನಗೆ. ಈ ಥರ ನಾನು ಯಾವತ್ತೂ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ. ಒಂದು ಮಾಲಲ್ಲಿ ಹೋಗ್ತಿದ್ವಿ, ಮಾಲ್ ಬಿಟ್ಟರೆ ಅಷ್ಟಾಗಿ ನಾನು ಹೋಗಿಲ್ಲ. ಬಟ್ ಇದೊಂಥರ ನನಗೆ ಇಷ್ಟೇ ಇರೋದು ಥಿಯೇಟರ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲೂ ಅಷ್ಟೇ ಮಾಲಲ್ಲಿ ಎಲ್ಲ ಪ್ರೊಸೀಜರ್ಗಳು ಹೇಗಿರುತ್ತೆ ಅದೇ ಥರ ಕೂಡ ಇಲ್ಲೂ ಇತ್ತು, ಎಲ್ಲ ಫಾಲೋ ಅಪ್ ಮಾಡ್ತಿದ್ರು ಅವರು. ಇಲ್ಲಿ ಆಲ್ಮೋಸ್ಟ್ ಒಂದು 3 ಸ್ಕ್ರೀನ್ಸ್ ಇದೆಯಂತೆ. ವಿನಯ್ ಹೇಳ್ತಿದ್ರು 3 ಸ್ಕ್ರೀನ್ಸ್ ಇದೆ, ಅದು 3 ಸ್ಕ್ರೀನ್ಸಲ್ಲೂ ಕಾಟೇರನೇ ಹಾಕಿದ್ದಾರೆ ಅಂತ. ನೆಕ್ಸ್ಟು ನಾವು ಎಂಟ್ರಿ ಕೊಟ್ಟಾಗೂ ಅಷ್ಟೇ, ಅಂದರೆ ನಾವು ವಿನಯ್ ಅಂತೂ ಬೇಗನೆ ಹೋಗಬೇಕು ಅಂತ ಹೇಳ್ತಿರ್ತಾರೆ. ಏನಕ್ಕಂದರೆ ಅಲ್ಲಿರೋ ಒಂದು ಕ್ರೌಡ್ನ ನಾನು ನೋಡಬೇಕು, ಅದನ್ನು ನಾನು ಎಂಜಾಯ್ ಮಾಡಬೇಕು ಅಂತ ಹೇಳ್ತಿರ್ತಾರೆ ವಿನಯ್. ಯಾಕಂದರೆ ಅವರು ಪಕ್ಕಾ ಡಿ ಬಾಸ್ ಅಭಿಮಾನಿ. ಸೊ ನಾನು ಹೋದಾಗೂ ಅಷ್ಟೇ ಜನ ಕಡಿಮೆ ಇದ್ದರು. ಸೊ ಇದಕ್ಕೋಸ್ಕರ ನಾವು ಮೈಸೂರನ್ನ ಪ್ರಿಫರ್ ಮಾಡಿದ್ದು. ಬೆಂಗಳೂರೆಲ್ಲ ತುಂಬ ಜನ ಇರ್ತಾರೆ ಕಾಟೇರ ಫಿಲಮ್ಗೆ ಅಂತಾನೆ. ಬಟ್ ನಾವೇನು ಅಂದ್ಕೊಂಡು ಬಂದ್ವಿ ಅದಿಲ್ಲ ಆಯಿತು, ಯಾಕಂದರೆ ಅಷ್ಟು ಜನ ಕೂಡ ಇಲ್ಲಿ ಇರಲಿಲ್ಲ. ಬಟ್ ಹೌಸ್ಫುಲ್ ಆಗಿತ್ತು. ಬಟ್ ಅವ್ರವ್ರ ಒಂದು ಅಂದರೆ ಏನಂತಾರೆ ಸೇಫ್ಟಿಯಲ್ಲಿ ಅವರೆಲ್ಲ ಇದ್ದರು.
ಫಿಲಮ್ ಪೂರ್ತಿ ಏನಂತಂದರೆ ತುಂಬ ವಿಜಿಲ್ಗಳು ಬರ್ತಾನೆ ಇತ್ತು ಅಲ್ಲಿ. ಕಾಟೇರ ಫಿಲಮ್ಗೆ ತುಂಬ ಹುಡುಗರೇ ಇದ್ದರು. ಅಟ್ಲೀಸ್ಟ್ ಒಂದು 2-3% ಅನಿಸುತ್ತೆ ಹುಡುಗಿಯರಷ್ಟೇ, ಬಟ್ 90-97% ಅಲ್ಲಿ ಬಾಯ್ಸೇ ಇದ್ದರು. ಅದಾದಮೇಲೆ ಫಿಲ್ಮ್ ಇಂಟರ್ವಲ್ಸ್ ಆದಮೇಲೆ ವಿನಯ್ ಪಾಪ್ಕಾರ್ನ್ ತರ್ತೀನಿ ಅಂತ ಹೇಳಿ ಪಾಪ್ಕಾರ್ನ್ ಮತ್ತು ಜ್ಯೂಸ್ ತೊಗೊಬಂದರು. ಬಟ್ ಅಲ್ಲೇನೋ ಸಮೋಸ ಫೇಮಸ್ ಇತ್ತಂತೆ. ಆಮೇಲೆ ನಾನು ಸಮೋಸನೂ ತೊಗೊಂಬರ್ತೀನಿ ಅಂತ ಹೇಳಿ ಹೋದರು. ನಾನೊಂದು ಇಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಜ್ಯೂಸ್ದು. ಇದು ಮಿರಿಂಡಾ ಅನಿಸುತ್ತೆ. ಇದು ಚೀಸ್ ಮತ್ತು ನಾರ್ಮಲ್ ಪಾಪ್ಕಾರ್ನ್ನ ವಿನಯ್ ತಂದಿದ್ರು. ನನಗಷ್ಟು ಚೀಸ್ ಇಷ್ಟ ಆಗಲ್ಲ. ವಿನಯ್ಗೆ ಹೇಳ್ತಾನೆ ಇರ್ತೀನಿ, ನನಗೆ ಚೀಸ್ ಪಾಪ್ಕಾರ್ನ್ ಅಷ್ಟು ಇಷ್ಟ ಆಗಲ್ಲ ಅಂತ. ಬಟ್ ವಿನಯ್ ತರದೇ ತರ್ತಾರೆ. ವಿನಯ್ಗೆ ಸ್ವಲ್ಪ ಇಷ್ಟ ಆಗುತ್ತೆ ಚೀಸ್ ಪಾಪ್ಕಾರ್ನ್, ಬಟ್ ನಮಗೆ ಇಷ್ಟ ಆಗಲ್ಲ ಅಷ್ಟಾಗಿ. ನೆಕ್ಸ್ಟು ಅಲ್ಲೆಲ್ಲ ಸಮೋಸ ಫೇಮಸ್ ಅಂತ ಹೇಳಿ ಸಮೋಸ ತಂದರು. ಬಟ್ ನಂಗದು ಇಷ್ಟ ಆಗಲಿಲ್ಲ ಸಮೋಸ. ನಾನು ನಮ್ಮ ಕಡೆ ತಿಂದಂಗೆ ನಮ್ಮ ಬರೀ ಆನಿಯನ್ ಸಮೋಸ ನನಗೆ ತಿಂದು ಅಭ್ಯಾಸ ಇದೆ. ಬಟ್ ಇಲ್ಲಿ ಪೊಟ್ಯಾಟೊ ಸ್ಟಫಿಂಗ್ ನಂಗೆ ಅಷ್ಟು ಅದು ಇಷ್ಟ ಆಗಲಿಲ್ಲ. ವಿನಯ್ಗೆ ಹೇಳ್ದೆ, ನಂಗೆ ಇಷ್ಟ ಆಗ್ತಿಲ್ಲ, ನೀನೇ ತಿನ್ಕೊ ಅಂತ. ಬಟ್ ಅಲ್ಲಿ ತುಂಬಾ ಕಾಸ್ಟ್ಲಿ ಇತ್ತು ಸಮೋಸ ಮತ್ತು ಪ್ರತಿಯೊಂದು ಅಷ್ಟೇ, ಎಲ್ಲ ಕೂಡ ತುಂಬಾ ಇಷ್ಟ, ಅಂದರೆ ಸ್ವಲ್ಪ ಕಾಸ್ಟ್ಲಿ ಇತ್ತು. ಬಟ್ ನಂಗೆ ಸಮೋಸ ಇಷ್ಟ ಆಗಲಿಲ್ಲ, ಹಾಗಾಗಿ ವಿನಯ್ ಕೊಟ್ಬಿಟ್ಟೆ. ನಾನು ಪಾಪ್ಕಾರ್ನ್ ಮತ್ತು ಜ್ಯೂಸನ್ನ ನಾನು ಕುಡಿದೆ. ನೆಕ್ಸ್ಟು ಫಿಲಮ್ ಎಲ್ಲ ತುಂಬ ಚೆನ್ನಾಗಿತ್ತು. ಅದನ್ನು ಮುಗಿಸ್ಕೊಂಡು ನಾವು ಹೊರಟ್ವಿ.
ಫ್ರೆಂಡ್ಸ್, ಫಿಲ್ಮ್ ಎಲ್ಲ ಮುಗೀತು, ತುಂಬ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು. ತುಂಬ ಖುಷಿಗೆ ಬೋರ್ ಆಗದೆ ಬಂದಿರೋ ಫಿಲ್ಮ್ ಅಂದ್ರೆ ಇದೇ ಇರಬೇಕು. ಅಂದರೆ ಬೋರ್ ಆಗುತ್ತೆ ಅಂದ್ರೆ
ಫ್ಯಾಮಿಲಿ ಓರಿಯೆಂಟ್ ಸಿನಿಮಾ.
ತುಂಬ ಚೆನ್ನಾಗಿದೆ.
ರೈತರಿಗೆ ಜಾತಿಗಳು ಅಂತ ಕಿತ್ತಾಡ್ತಿದ್ದಾರೆ ಇವಾಗ ಇವಾಗ ನೋಡ್ಬೇಕು.
ರೈತರು ಮಸ್ಟ್ ನೋಡಬೇಕು. ಜಾತಿ ಜಾತಿ ಅನ್ನೋರು ಬಂದು ಒಂದ್ಸಲ ನೋಡ್ಬೇಕು, ಮೂಗು ಹೊಡೆದಂಗಿರುತ್ತೆ ಎಲ್ಲರಿಗೂ. ನಂಗೆ ಸಖತ್ ಇಷ್ಟ ಆಯಿತು. ಒಂದು ನಿಮಿಷನೂ ಬೋರ್ ಆಗಲ್ಲ ಫಿಲ್ಮ್, ಅಷ್ಟು ಚೆನ್ನಾಗಿದೆ. ಸೊ ನೀವು ವಿಸಿಟ್ ಮಾಡಿ ಒಂದ್ಸಲ ಕಾಟೇರ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಮತ್ತೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆಲ್ಲ ಹೇಗೆ ಅನಿಸ್ತು.
ಯಜಮಾನ್ರು ಫಿಲಮ್ ಬ್ಲಾಕ್ ಬಸ್ಟರ್ ಹಿಟ್ ಇದು.
100 ಡೇಸ್ ಆಗುತ್ತೆ ಕನ್ಫರ್ಮ್. ಸೊ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋಗಿ ನೆಕ್ಸ್ಟ್ ಪ್ಲಾನ್ಸ್ ನೋಡಬೇಕು.
ಫ್ರೆಂಡ್ಸ್, ನಾವು ನೆಕ್ಸ್ಟು ದಿಲೀಪ್ನ ಕರ್ಕೊಂಡ್ವಿ ಅಜ್ಜಿ ಮನೆಯಿಂದ. ಸೊ ಅಜ್ಜಿನೂ ಕರೆದ್ವಿ, ಅಜ್ಜಿ ನೆಕ್ಸ್ಟು ಬರ್ತೀನಿ ಅಂತ ಹೇಳಿ ಬರಲಿಲ್ಲ. ಸೊ ಹಾಗಾಗಿ ನಾವು ದಿಲೀಪ್ ಮಾತ್ರ ಕರ್ಕೊಂಡ್ವಿ. ನಾವು ಬಿಡದಿಗೆ ರಿಟರ್ನ್ ಆಗ್ತಿದ್ವಿ, ಆಲ್ಮೋಸ್ಟ್ 2 o'clock ಆಗಿತ್ತು. ಸೊ ಫಿಲ್ಮ್ ಮುಗೀತಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಸೊ ಫ್ರೆಂಡ್ಸ್, ಇವತ್ತಿಗೆ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ನಾನು ಏನೇನು ಶಾಪಿಂಗ್ ಮಾಡಿದ್ದೀನಿ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತೀರಿ. ಇಷ್ಟು ದಿನ ಹೇಗೆಲ್ಲ ಸಪೋರ್ಟ್ ಮಾಡಿಕೊಂಡ್ರು, ದಯವಿಟ್ಟು ಇದೇ ಥರ ಮಾಡಿ. ಸೊ ನನ್ನ ವ್ಲಾಗ್ ಒಂದು ಡಿಲೇ ಆಗ್ತಿರ್ಬೋದು, ಬಟ್ ಕಂಪಲ್ಸರಿ ನಾನು ವೀಡಿಯೋನ ಹಾಕಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. Thank you, thank you for watching.